ಭಕ್ತಿಯ ಭಂಡಾರ ಅರಸ ಕಾಗಿ ನೆಲೆಯಲ್ಲಿ ವಾಸ, ನಮ್ಮ ಭಕ್ತ ಕನಕದಾಸ, ನಮ್ಮ ಭಕ್ತ ಕನಕದಾಸ. ಮಾಡುತ್ತ ಭಕ್ತಿ ಪಡೆದಾರೋ ಮುಕ್ತಿ, ಮಾಡಿದ ಕೀರ್ತಿ ಹಾಡಿ ಹೇಳುವೆ ಪೂರ್ತಿ. ಕರ್ನಾಟಕದಲ್ಲಿ ಪ್ರತಿಯೊಂದು ಊರಾಗ ಕಟ್ಯಾರ ಮೂರ್ತಿ, ಕನ್ನಡ ನಾಡಲ್ಲಿ ಉಳಿದೈತಿ ಹೆಸರ, ಎಂದೆಂದೂ ಅಮರ ಕನಕದಾಸರ ಹೆಸರ. ಭಕ್ತಿಯ ಭಂಡಾರ ಅರಸ ಕಾಗಿ ನೆಲೆಯಲ್ಲಿ ವಾಸ, ನಮ್ಮ ಭಕ್ತ ಕನಕದಾಸ, ನಮ್ಮ ಭಕ್ತ ಕನಕದಾಸ. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕು ಬಾಡ ಊರಾಗ ಜನಿಸನು ಹಾಲು ಮತದಾಗ. ತಂದೆ ಬೀರಪ್ಪ ತಾಯಿ ಬಚಮ್ಮ ಜನ್ಮವ ನೀಡ್ಯಾರ, ತಿಮ್ಮಪ್ಪ ಎಂದು ಹೆಸರಿಟ್ಯಾರ. ಬೀರಪ್ಪ ಬಚಮ್ಮ ಮಕ್ಕಳಿಗಾಗಿ ಹರಕೆಯ ಹೊತ್ಯಾರ. ತಿರುಮತಿ ತಿಮ್ಮಪ್ಪ ಕೇಳಲಿ ವರ ಮನೆಯ ದೇವರ. ಹುಟ್ಟಿ ಬಂದ ತಿಮ್ಮಪ್ಪ ಹೆಸರಿನಿಂದ ಬಚಮ್ಮ ತಾಯಿ ಒಡಲಾಗಿಂದ ಬಾಡ ಗ್ರಾಮದಲ್ಲಿ ಜನಿಸಿ ಪಾವಾಡಗೈದ. ಭಕ್ತಿಯ ಭಂಡಾರ ಅರಸ ಕಾಗಿ ನೆಲೆಯಲ್ಲಿ ವಾಸ, ನಮ್ಮ ಭಕ್ತ ಕನಕದಾಸ, ನಮ್ಮ ಭಕ್ತ ಕನಕದಾಸ. ಭಕ್ತಿ ಮನದಲ್ಲಿ ಶಕ್ತಿ ತೋಳಲಿ ಉಳುಮೆಯ ಮಾಡುತ್ತಿದ್ದ, ಕನಕ ನೇಗಿಲ ಹೊಡಿತಿದ್ದ. ನೇಗಿಲ ಹೊಡೆಯುವಾಗ ಕನಕ ಬಂಗಾರ ನೋಡಿದ್ದ, ಬೆಳ್ಳಿ ಬಂಗಾರ ಕಂಡಿದ್ದ. ನೇಗಿಲ ಒಡೆದು ಬೆಳ್ಳಿ ಬಂಗಾರ ತಗೊಂಡು ಬಂದಾನ. ಕನಕದಾಸ ಬಡವರನ್ನೆಲ್ಲ ಕೈ ಮಾಡಿ ಕರೆದಾನ. ಮಾಡ್ಯನು ದಾನ ಅಳಿಸನು ಕರ್ಮ, ಕೃಷ್ಣನ ಧ್ಯಾನ ಮಾಡುತ್ತ ನಡೆದಾನ. ಕೃಷ್ಣ ದೇವರನ್ನು ಹುಡುಕುತ್ತ ಉಡುಪಿಗೆ ಬಂದಾನ, ಉಡುಪಿಗೆ ಬಂದಾನ. ಕನ್ನಡ ನಾಡಲ್ಲಿ ಉಳಿದೈತಿ ಹೆಸರ, ಎಂದೆಂದೂ ಅಮರ ನಮ್ಮ ಕನಕದಾಸರ ಹೆಸರ. ಭಕ್ತಿಯ ಭಂಡಾರ ಅರಸ ಕಾಗಿ ನೆಲೆಯಲ್ಲಿ ವಾಸ, ನಮ್ಮ ಭಕ್ತ ಕನಕದಾಸ, ನಮ್ಮ ಭಕ್ತ ಕನಕದಾಸ. ಕನಕದಾಸ ಭಕ್ತಿ ಮಾಡುತ್ತ ಉಡುಪಿಗೆ ಬಂದ, ಕೃಷ್ಣನ ಗುಡಿಯನ್ನು ಕಂಡ. ಕೀರ್ತನೆ ಹೇಳುತ್ತ ಪದಗಳ ನುಡಿಯುತ್ತ ಭಕ್ತಿಯ ಮಾಡುತ್ತಿದ್ದ, ದಿನವಿಡೀ ಅಲ್ಲೇ ಇರುತ್ತಿದ್ದ. ಇವನ ಕಂಡ ಚೋ ಪುರೋಹಿತರೆಲ್ಲ ಹೊರಗ ಹಾಕ್ಯಾರ, ಹುಚ್ಚ ಕುರುಬ ಎಂದು ಇವನಿಗೆ ನಿಂದ್ಯ ಹಾಡ್ಯಾರ. ಕನಕ ಬಂದ ಗುಡಿಯ ಹಿಂದ. ಮಡತನ ಭಕ್ತಿ ಕೃಷ್ಣನ ಕರೆದನ ಧ್ವನಿ ಎತ್ತಿ, ಕನಕನ ಭಕ್ತಿಗೆ ಮೆಚ್ಚಿ ಕೃಷ್ಣ ಹಿಡಿದ್ಯಾನ ಎತ್ತಿ, ಕೃಷ್ಣ ಹಿಡಿದ್ಯಾನೋ ಎತ್ತಿ. ಭಕ್ತಿಯ ಭಂಡಾರ ಅರಸ, ಕಾಗಿ ನೆಲೆಯಲ್ಲಿ ವಾಸ, ನಮ್ಮ ಭಕ್ತ ಕನಕದಾಸ, ನಮ್ಮ ಭಕ್ತ ಕನಕದಾಸ. ಕನಕ ಮಾಡಿದ ಭಕ್ತಿಗೆ ಕೃಷ್ಣನ ಗುಡಿ ಕಿಂಡಿ ಬಿದ್ದೈತಿ, ಕನಕನ ಕಿಂಡಿಯಾಗಿ ಉಳಿದೈತಿ. ಕನಕನ ಕಿಂಡಿ ಎಂದು ನಾಡಿಗೆ ಪ್ರಸಿದ್ಧಿ ಪಡೆದೈತಿ, ನೋಡಿದ್ರಿ ಮಹಿಮೆಯು ತಿಳಿದೈತಿ. ದುಡ್ಡಿಗೆ ಆಸೆ ಪಟ್ಟವನೆಂದೋ ದೊಡ್ಡವನಾಗಿಲ್ಲ, ಹಣಕ್ಕೆ ಆಸೆ ಪಟ್ಟವನೆಂದೋ ಗುಣವಂತನಾಗೊಲ್ಲ. ಭಕ್ತಿಯ ಅರಸ ಕನಕದಾಸ, ಕುಲವೆಲ್ಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನಾದರೂ ನೀವು ಬಲ್ಲಿರ ಎಂದು ಹೇಳ್ಯಾರ ಇವರ. ಕನ್ನಡ ನಾಡಲ್ಲಿ ಉಳಿದೈತಿ ಹೆಸರ, ಎಂದೆಂದೂ ಅಮರ ನಮ್ಮ ಕನಕದಾಸರ ಹೆಸರ. ಭಕ್ತಿಯ ಭಂಡಾರ ಅರಸ, ಕಾಗಿ ನೆಲೆಯಲ್ಲಿ ವಾಸ, ನಮ್ಮ ಭಕ್ತ ಕನಕದಾಸ, ನಮ್ಮ ಭಕ್ತ ಕನಕದಾಸ. ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ರಿಜಿಸ್ಟರ್ ಸಿರಿಗೆರೆ, ಸ್ವಾತಂತ್ರ್ಯ ಜ್ಯೋತಿ ಪ್ರೌಢಶಾಲೆ ರಂಗಾಪುರ ಆರ್ ನುಲೇನೂರು, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.